ಇನ್ನು ಈಗ ಬಿಡ್ತಾರೆ, ಈಗ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಟ್ಬಿಡ್ತಾರೆ ಈಗ.
ರಾತ್ರಿಗೆ ಏನು ಕೊಡ್ತಾರಣ್ಣ ಈ ಜಮೀನವರು?
ಅಣ್ಣ ಇಲ್ಲಿ 600 ರೂಪಾಯಿ ದುಡ್ಡು, 20 ಸೇರು ರಾಗಿ, 5 ಸೇರು ಅಕ್ಕಿ.
ಒಂದು ರಾತ್ರಿಗೆ.
ಹಾಂ, ಒಂದು ರಾತ್ರಿಗೆ.
ಹಾಂ, ನಿಮ್ಗೆ ಎಷ್ಟು ಬೇಗ ಅಷ್ಟು ಆಗುತ್ತೆ.
ಹ್ಞೂ
ದಿನ ಸಿಗುತ್ತಾ ಆ ಥರ?
ಹ್ಞೂ ಅಣ್ಣ, ಸಿಗುತ್ತೆ. ಇವತ್ತು ಒಳನೊಳಿ ಹತ್ರ ಅಲ್ಲೇ ಇರಲ್ಲ, ನಮ್ಮೂರ್ ತಗ ಹೋಗ್ತೀವಿ, ಅಲ್ಲಿ ಒಂದಿನ ಹಾಕ್ಬಿಟ್ಟು ಹೋದ್ವಿ.
ಹಾಂ, ಮುಂಚೆನೇ ಹೇಳ್ತಾರಾ ನಿಮಗೆ ಫೋನ್ ಮಾಡಿ ಅಥವಾ ನೀವೇ ಫೋನ್ ಮಾಡ್ತೀರಾ?
ಇಲ್ಲ, ಮುಂಚೆ ಎಲ್ಲ ಕಾಂಟ್ಯಾಕ್ಟ್ ಇರ್ತೈತೆ. ಫೋನ್ ನಿಮ್ಮ ಚಾನಲ್ ಅದು ಯಾವ್ದು ತೆಗಿ ಯೂಟ್ಯೂಬಲ್ಲಿ.
ಒಂದು 6-7 ಕಿಲೋಮೀಟ್ರ್ ಆಗ್ಬೋದು.
ಅಷ್ಟೇ. ಈಗೆಲ್ಲ ಬೆಳಗ್ಗೆ ಊಟ ಮಾಡ್ಕೊಂಡು ಹೊರಟ್ಬಿಡ್ತೀರಾ?
ಇವತ್ತು ಒಳನೊಳಿ ಹತ್ರ ಹೋಯ್ತೀವಿ.
ಅಷ್ಟು ದೂರ ಹೋಗ್ಬಿಡ್ತೀರಾ?
ಹಾಂ,
ಹಾಂ.
ಅಲ್ಲ, ಇವತ್ತು ತಿರುಗಿ ರಾತ್ರಿ ಇಲ್ಲಿಗೆ ಬರ್ತೀರಾ?
ಇಲ್ಲ ಇಲ್ಲ, ಹಂಗೆ ಮುಂದ್ಕೆ ಹೋಗಿ.
ಇಲ್ಲ, ಒಳನೊಳಿ ಹತ್ರ ಹೋಯ್ತು ಇವತ್ತು.
ಹಂಗೆ ಹೋಗ್ತಿರೋದು.
ಓ, ಇವತ್ತು ಟೆಂಟ್ ಇಲ್ಲಿ ಕ್ಲೋಸ್ ಮಾಡ್ತೀರಾ?
ಹಾಂ
ಹಾಂ ಹಾಂ ಹಾಂ.
ಈಗೇನು ಈ ಜಮೀನಾಗೆ ಅದ್ರ ಮಂದೆ ಹಾಕಿದಾರಲ್ಲ, ದುಡ್ಡು ಕೊಡ್ತಾರ?
ಹಾಂ
ಹಾಂ, ಕೊಡ್ತಾರೆ.
ಇದು ಕುರಿ ಹಾಲಾ?
ಹಾಂ
ಹಾಂ, ಕುರಿ
ನೀವು ಬೇರೆ ಹಸು ಹಾಲು ಯಾಕೆ ಕುಡಿಬೇಕು ಕುರಿ ಹಾಲು ಇದ್ದಾಗ ಅಲ್ವಾ?
ಹಾಂ.
ಕಾಯ್ಸ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ
ಒಂದು ದಿನಕ್ಕೆ ಎಷ್ಟು ಕಿಲೋಮೀಟ್ರ್ ನಡೀತೀರಾ?
ಹಂಗ
ನಾವೊಂದು 25.
25 ಕಿಲೋಮೀಟ್ರು.
ಹಾಂ, 25.
ಓ ಹೋ ಹೋ,
ಇನ್ನು ಸಾಯಂಕಾಲ ತನಕ ಉಳ್ಳ ಊಟ.
ಇಲ್ಲ, ಇವಾಗ ಊಟ ಮಾಡಿದೆ ಸಾಯಂಕಾಲ.
ಹೌದಾ?
ಸರಿ, ರಾತ್ರಿ ಹಾಕಿರ್ತೀರ, ಅಲ್ಲಿ ಮಾಡ್ಕೊಳೋದು.
ಮತ್ತೆ ರಾತ್ರಿಗೇನಾ? ಹಂಗೆ ಏನು ಮಾಡೋಕ್ಕಲ್ಲ. ಮಧ್ಯೆ ನಡಿಗೆ ಎಷ್ಟಿದ್ದಾವೆ
ಹ್ಞೂ
ಕತ್ತೆಗಳು? ಒಂದೇನಾ?
ಮೂರವೆ.
ಮೂರ ಇಲ್ಲೊಂದು ಐತೆ, ಅಲ್ಲಿ ಎರಡು ಐತೆ.
ಮೂರಿದ್ದಾವೆ. ಎಲ್ಲಿ ಬೇರೆ ಕಡೆ ಹೋದ್ವಾ? ಹಾಂ, ಅಲ್ಲಿದ್ದಾವ. ಬೇಕಲ್ಲ ಇವೆಲ್ಲ ಲಗೇಜು. ನೀವು ಬೇರೆ ಕಡೆ ಹೋಗಲ್ವಣ್ಣ? ನೀವು ಒಂದು ಎಲ್ಲಿ ಹೋಗ್ತೀರಾ?
ಟಂಪಾಗ ಹಾಕ್ತೀವಿ ಈಗ. ಟಂಪಾಗ ತುಂಬೋದು ಈಗೆಲ್ಲ.
ಅಲ್ಲಲ್ಲ, ನೀವು ಈ ಕಡೆ ಮೈಸೂರು ಕಡೆ, ಮಂಡ್ಯ ಕಡೆ?
ಮಂಡ್ಯ ಹತ್ರನೇ ಬಂದಿದ್ದು ನಾವು ಅಲ್ಲಿಂದ.
ಹಾಂ, ಹೋಗಿ.
ಮಂಡ್ಯದಿಂದ ಈಗ ಊರ ಕಡೆ ಹೋಗ್ತಾ ಇದ್ದೀರಾ?
ಹ್ಞೂ, ಊರ ಕಡೆ ಹೋಗ್ತಾ ಇದ್ವಿ.
ಮಳೆ ಬಂತಲ್ಲ, ಯಾವ ಕಡೆ ಹೋಗಿದ್ದೀರಾ ಮಂಡ್ಯ?
ಅಲ್ಲೇ ಬನ್ನೂರು
ಬನ್ನೂರು ಹತ್ರ. ಅದೇ ಅದೇ ಆ ಕಡೆ ಬನ್ನೂರು, ಕೊಳ್ಳೇಗಾಲ ಆ ಕಡೆ ಜಾಸ್ತಿ ಇರ್ತಾರೆ ನಮ್ಮ ಶಿರಾ ಕಡೆಯವರು.
ಹಾಂ
ಆ ಕಡೆ.
ನಮ್ಮ ಶಿರಾದವ್ರು ಜಾಸ್ತಿ ಇರ್ತಾರೆ ಅಲ್ಲಿ.
ಹ್ಞೂ
ಹ್ಞೂ,
ರಾತ್ರಿ ಎಷ್ಟು ದಿವಸದಿಂದ ಇದ್ದೀರಾ ಇಲ್ಲಿ?
ಇಲ್ಲಿ ಇನ್ನು 2 ದಿನ ಆಯ್ತು.
2 ದಿನ.
ಅಲ್ಲೇ.
ಅಣ್ಣ ಯಾರನ್ನ ಒಬ್ರು ಒಂಚೂರು.
ಇಲ್ಲ ಇಲ್ಲ, ಊಟ ಮಾಡಲಿ. ನಿಮ್ಮ ಹೆಸರು ಅಣ್ಣ? ಇಲ್ಲೇ ಅಣ್ಣ, ಪರವಾಗಿಲ್ಲ. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ವೀರೇಶ್ ಅಂತ.
ವೀರೇಶ್ವರ. ಊರು ಇದಲ್ಲ?
ಹಾಂ, ಗಂಗಗುಂಟೆ.
ಅದ್ರ ಎಷ್ಟಿದೆ ಕುರಿಗಳು?
ಎಲ್ಲ 1,000 ಇದೆ.
1000.
ಹ್ಞೂ.
ಎಷ್ಟು ಮಾರ್ತೀರಾ ಒಂದು ತಿಂಗಳಿಗೆ ಮರಿಗಳು?
ತಿಂಗಳಿಗೆ ಒಂದು 50 ಮರಿ ಮಾರ್ತೀವಿ.
50 ಮರಿ.
ಹ್ಞೂ.
ಎಲ್ಲಿ ಸಂತೆಗೆ ಹೋಗ್ತೀರಾ ಅಥವಾ ಇಲ್ಲೇ ಬಂದು ತಗೊಳತ್ತಾರೆ?
ಇಲ್ಲ, ಇಲ್ಲಿಗೆ ಬರ್ತಾರೆ. ಹ್ಞೂ.
ಹಾಂ ಹಾಂ ಹಾಂ. ಇವೆಲ್ಲ ನಮ್ಮ ನಾಟಿ ಈ ಕಡೆವೇನಾ?
ಹಾಂ.
ಸಿರ ಕಡೆ.
ಶಿರಾ ಕುರಿಗಳು ಸ್ವಲ್ಪ ಬಿಳಿ ಇದಾವೆ, ಬಿಳಿ ಜಾಸ್ತಿ, ಬಿಳಿ ಕುರಿಗಳು.
ಹ್ಞೂ, ಜಾಸ್ತಿ ಬಿಳಿವೇ ಇರೋದು.
ಅದೇ ಅದೇ.
ಊಟ ಮಾಡೋಣ ಸ್ವಲ್ಪ.
ಊಟ ಆಯ್ತಣ್ಣ, ಈಗ ಮಾಡ್ಕೊಂಡು ಬಂದ್ವಿ, ನೋಡಿದ್ವಲ್ಲ ಅದಕ್ಕೆ. ನಿಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ?
9591775889.
ಹಾಂ.
ಹ್ಞೂ.
ಯಾವ್ದಾರು ಒಂದು ಕಲ್ ಮೇಲೆ ಆಗ್ತಾ ಇಲ್ಲ.
ನಾಯಿಗಳು ಎಷ್ಟಿದ್ದಾವೆ?
ನಾಯಿಗಳೊಂದು ಆರವೆ.
6 ಇದಾವ?
ಹಾಂ, ಸರಿ ನಾಯಿಗಳು.
ಓ, ನಿಮ್ಮ ಜೊತೆ ಅವಕ್ಕೂ ಪಾಪ ಅಡುಗೆ ಮಾಡ್ಕೊಂಡು ಅವಕ್ಕೂ ನೋಡ್ಕೊಂಡಿರ್ಬೇಕು.
ಹ್ಞೂ.
ಓಹೋ, ಎಲ್ಲ ಬರ್ತಿದ್ದಾವೆ.
ಕಾವಲು.
ಕಾವಲಿಗೆ ಬೇಕಲ್ಲ.
ಹ್ಞೂ.
ಈಗ ಹೋದ್ರೆ ಊರ ಕಡೆ ಮತ್ತೆ ಅಲ್ಲಿ ಮೇಯಿಸ್ಲಿಕ್ಕೆ
ನಮ್ಮೂರ್ತು ಮೇಯಿಸ್ತೀವಿ, ಅಲ್ಲಿಂದ ಹಂಗೆ ಮೇಯಿಸ್ಕೊಬಿಟ್ಟು ಪಾವಗಡ ಸೈಡ್ ಹೋಗ್ತೀವಿ.
ಜಾಗ ಇದೆಯಾ? ಪಾವಗಡ ಸೈಡು.
ಹ್ಞೂ.
ಆಮೇಲೆ ಮತ್ತೆ ಡಿಸೆಂಬರ್ ಆದಮೇಲೆ ಬೇರೆ ಕಡೆ ವಲಸೆ ಹೊರಟ್ಬಿಡ್ತೀರಾ?
ಹ್ಞೂ. ಹಾಂ.
ಹಾಂ.
ಬಟಕ.